ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಪಂಚಭೂತಗಳಿಂದ ಸೃಷ್ಟಿಯಾಗಿರುವ ಈ ಜಗತ್ತು ಹುಟ್ಟಲು ಭಗವಂತ ಕಾರಣನಾಗಿರುತ್ತಾನೆ. ಅವನ ಅನುಗ್ರಹಕ್ಕೆ ಪಾತ್ರನಾದವನು ಭಗವಂತನನ್ನ ಗೆದ್ದಂತೆ ಭಕ್ತರಿಗೆ ಬಂಧುವಾಗುತ್ತಾನೆ. ಆ ಭಗವಂತನು ಬಂಧುವಾಗಲು ಇಷ್ಟಪಡುವವರು ಅವನಲ್ಲಿ ನನ್ನನ್ನು ನಿನ್ನವನಾಗಿ ಸೇರಿಸಿಕೋ ಎಂದು ಪ್ರಾರ್ಥಿಸಿಕೊಳ್ಳಬೇಕು. ಆಗ ಮನಸ್ಸು ಅವನಿಗಾಗಿ ಮಣಿಯುತ್ತದೆ. ದೇವರು ನಮ್ಮೊಂದಿಗೆ ಇದ್ದಾನೆ ಎಂಬ ಭರವಸೆ ಅಪಾರವಾದ ಆತ್ಮಸ್ಥೈರ್ಯ ಉಂಟು ಮಾಡುತ್ತದೆ. ಹೃದಯದಲ್ಲಿ ನೆಲೆ ನಿಂತಿರುವ ಅವರಿಂದ ಆತ್ಮಸ್ವರೂಪದ ಒಳಗಣ್ಣು ತೆರೆಯುತ್ತೆ. ಭಗವಂತ ಬಿಂದು ರೂಪದಲ್ಲಿ ದರ್ಶನ ಕೊಡುತ್ತಾನೆ. ಜ್ಞಾನ ಮತ್ತು ವಿಜ್ಞಾನದಿಂದ ಇಂದ್ರಿಯ ಜಯ ಆಗುತ್ತದೆ. ದೇವರು ಸಿಕ್ಕಿದ ಮೇಲೆ ಸಾಮಾನ್ಯ ಜನರು ನಮ್ಮನ್ನು ದೂರ ಮಾಡಿದರೂ ಚಿಂತಿಸುವುದಿಲ್ಲ. ಅಂತಹ ಗುರುವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಭಗವಂತನ ಹೆಸರಲ್ಲಿ ಅಲ್ವಾ? ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಆತ್ಮದಲ್ಲಿ ಕುಳಿತು ಕಾಂತ ದರ್ಶನ ಕೊಡುವ, ಅಂದರೆ ಅವರು ಒಂದು ಎಕ್ಸ್ರೇ ಮಿಷನ್ ಇದ್ದಂತೆ ನಮ್ಮ ಅಂತರಂಗದಲ್ಲಿ ಕುಳಿತು ಎಲ್ಲವನ್ನ ನೋಡ್ತಾ ಇದ್ದಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತೇಳಿ ಸುಮ್ಮನೆ ಹೇಳಿದರ ಮಾತು, ಅವರ ಅನುಭವ ಅದು ಸಾಕ್ಷಿಯಾಗಿರುತ್ತೆ ಅಷ್ಟೇ ಸ್ನೇಹಿತರೆ. ಹಾಗಾಗಿ ಗುರುವನ್ನು ನೀವು ನಂಬಿದ್ದೀರಾ ಅಂದರೆ ಅವರು ಖಂಡಿತ ನಿಮ್ಮ ಜೀವನದಲ್ಲಿ ಕರುಣೆ, ಪ್ರೇಮ, ಸೇವೆಯ, ದಯೆಯ ಎಲ್ಲ ರೂಪವನ್ನು ಯಾವುದಾದರೂ ಮೂಲಕ ಅವರು ತೋರಿಸೇ ತೀರುತ್ತಾರೆ. ಹಾಗಾಗಿ ಗುರುವನ್ನ ಅಂದರೆ ನೀವು ನಂಬಿದ ಬಾಬಾರವರನ್ನ ನೀವು ದೃಢವಾಗಿ ನಂಬುವುದಕ್ಕಿಂತ ಮೊದಲು ತಿಳಿದುಕೊಳ್ಳಿ. ನಂಬಿಕೆಗಳು ಸಾವಿರ ಇದ್ರೂ ಕೂಡ ಸತ್ಯ ಒಂದೇ. ಹಲವಾರು ಧರ್ಮಗಳ ಪ್ರಕಾರನೂ ನಾವು ಬೇರೆ ಬೇರೆಯ ರೀತಿಯಲ್ಲೇ ಬೇರೆ ಬೇರೆ ಒಂದು ರೂಪಗಳನ್ನು ನಂಬಿದರೂ ಕೂಡ ನಮ್ಮ ನಂಬಿಕೆಗಳು ಹಾಗೆ ನಮ್ಮ ಧರ್ಮಗಳು ಹಾಗೆ ನಾವು ಇಷ್ಟಪಟ್ಟ ದೇವರುಗಳ ರೂಪಗಳು ಬದಲಾದರೂ ಕೂಡ ಸತ್ಯ ಬದಲಾಗೋದಿಲ್ಲ. ನೀವು ದೇವರನ್ನು ನಂಬಿದ್ದೀರಾ, ಹಾಗೆ ಗುರುಗಳನ್ನು ನಂಬಿದ್ದೀರಾ, ಹಾಗೆ ನೀವು ಅವರನ್ನು ಪೂಜಿಸ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ನೈವೇದ್ಯ ಕೊಡ್ತಾ ಇದ್ದೀರಾ, ಹಾಗೆ ಒಂದು ಸಮರ್ಪಣಾ ಭಾವದ ರೀತಿಯಲ್ಲಿ ಭಜನೆ, ನಾಮಸ್ಮರಣೆ ಎಲ್ಲವನ್ನ ಮಾಡ್ತಾ ಇದ್ದೀರಾ. ಇದನ್ನು ಭಕ್ತಿಯ ಸ್ವರೂಪ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಭಕ್ತಿಯನ್ನು ಅನೇಕ ರೀತಿಯಲ್ಲಿ ವ್ಯಕ್ತಪಡಿಸುವ ಒಂದು ರೀತಿ ನೀತಿ ಆಗಿರುತ್ತೆ. ಭಗವಂತನು ಕಣ್ಣಿಗೆ ಕಾಣೋದಿಲ್ಲ, ನಮ್ಮ ಊಹೆಗೂ ಕೂಡ ನಿಲ್ಕೋದಿಲ್ಲ. ಹಾಗಾದರೆ ಆ ಶಕ್ತಿಯನ್ನು ಹೇಗೆ ತಿಳ್ಕೊಳ್ಳೋದು? ಈ ಪ್ರಶ್ನೆಗೆ ಉತ್ತರ ನಿಮ್ಮಲ್ಲೇ ಇದೆ. ಇಲ್ಲಿ ನಾನು ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಇದರ ಆಧಾರದ ಮೇಲೆಯೇ ನೀವು ತಿಳ್ಕೊಳ್ಬೇಕು ಆ ವಿಚಾರಕ್ಕೆ ಒಂದು ಪ್ರಶ್ನೆಗೆ ಉತ್ತರ. ಹಾಗಾದರೆ ಈ ಅಧ್ಯಾಯದಲ್ಲಿ ಡಾಕ್ಟರ್ ವಿಶಾಲ್ ರವರು ರೋಚಕವಾದ ಕಥೆಯೊಂದನ್ನು ಹೇಳಿದ್ದಾರೆ. ನಾನು ಒಂದು ಮೀಟಿಂಗ್ನಲ್ಲಿ ಭಾಗವಹಿಸಲು ಕೆನ್ಯಾ ದೇಶಕ್ಕೆ ಹೋಗಬೇಕಾಯಿತು. ಆಗ ನನ್ನೊಂದಿಗೆ ಕಾರ್ಯನಿರ್ವಹಿಸಲು ನನ್ನ ಸಹೋದ್ಯೋಗಿಗಳು ಇದ್ದರು. ಸ್ನೇಹಿತನೊಬ್ಬ ಆಗ ಹೇಳ್ತಾನೆ, ನೀನು ಹೇಗೋ ಕೆನ್ಯಾಗೆ ಹೋಗ್ತಾ ಇದೀಯಾ, ಅದರ ಹತ್ತಿರದಲ್ಲೇ ಇರುವ ಸೋಮಾಲಿಯಾದಲ್ಲಿ ಕೆಲವರು ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾ ಇರುವ ಕ್ಯಾನ್ಸರ್ ರೋಗಿಗಳು ಬಹಳಷ್ಟು ಜನ ಇದ್ದಾರೆ, ನೀನು ಹೋಗಿ ಸಹಾಯ ಮಾಡಲು ಸಾಧ್ಯವಾ ಅಂತ ಹೇಳಿ ಕೇಳ್ತಾನೆ. ಯಾಕಾಗೋದಿಲ್ಲ, ಖಂಡಿತ ನನ್ನಿಂದ ಸಾಧ್ಯ ಅಂತೇಳಿ ವಿಶಾಲ್ ರವರು ಒಪ್ಕೊಳ್ತಾರೆ. ಹಾಗೆ ಸೋನಾಲಿಯಾ ಬಹಳ ಅಪಾಯಕಾರಿ ಜಾಗ ಕೂಡ. ನಾನು ಅಲ್ಲಿಗೆ ಹೋದ ಹಿಂದಿನ ದಿನ ತಂಗಿದ್ದ ಪಕ್ಕದ ಹೋಟೆಲ್ ಉಗ್ರಗಾಮಿಗಳಿಂದ ಸ್ಫೋಟಗೊಂಡಿತ್ತು. ಮುಂದಿನ ಗುರಿ ನಾವು ತಂಗಿದ್ದ ಹೋಟೆಲ್ನದಾಗಿತ್ತು.
ನನಗೆ ಈ ವಿಚಾರ ತಿಳಿದಾಗ ನನ್ನೊಂದಿಗೆ ನನ್ನ ಸ್ನೇಹಿತರೂ ಇದ್ದರು. ಅಲ್ಲಿ ನಾವು ನಾಲ್ಕು ದಿನ ತಂಗುವವರಾಗಿದ್ದೆವು. ಹೊರಗೆ ಬಂದೂಕು ಹಿಡಿದು ಟ್ಯಾಂಕರ್ಗಳು ನಿಂತಿದ್ದವು. ನನ್ನ ಜೀವನದಲ್ಲಿ ಎಂದಿಗೂ ಮರೆಯಲಾಗದ ರೋಚಕ ಅನುಭವವಿದು. ಒ ಪಿ ಡಿಯಲ್ಲಿ ನಾವು ರೋಗಿಗಳನ್ನು ಪರೀಕ್ಷಿಸುವಾಗ ನಮ್ಮ ಹಿಂದೆ ಇಬ್ಬರು ಎ ಕೆ ಫಾರ್ಟಿ ಸೆವೆನ್ ಹಿಡಿದು ನಿಂತಿದ್ದರು. ನಾವು ಕಾರಣ ಕೇಳಿದೆವು. ರೋಗಿಯಂತೆ ಬಂದು ನಿಮ್ಮನ್ನು ಎತ್ತಿಕೊಂಡು ಹೋಗುವ ಸಾಧ್ಯತೆ ಇದೆ, ಅದಕ್ಕಾಗಿ ನಾವು ನಿಮ್ಮ ಬೆಂಬಲವಾಗಿ ನಿಂತಿದ್ದೇವೆ ಅಂತ ಹೇಳಿದರು. ಹಾಗೆ ರಾತ್ರಿ ಮಲಗಿದಾಗ ಗುಂಡಿನ ಸದ್ದು ಕೇಳಿ ಬರ್ತಾ ಇತ್ತು. ನನಗೆ ಮತ್ತು ನನ್ನೊಂದಿಗಿದ್ದ ಸ್ನೇಹಿತರಿಗೆ ಆತಂಕದ ಕ್ಷಣಗಳಾಗಿದ್ದವು ಅವು. ಎಂದೂ ಮರೆಯಲಾಗದಂಥ ಅನುಭವ ನೀಡಿದ್ದವು. ಸೋನಾಲಿಯದಲ್ಲಿ ನಮ್ಮ ಕಾರ್ಯ ಮುಗಿಸಿ ಪುನಃ ಕೆನ್ಯಾಗೆ ಬರಬೇಕಿತ್ತು. ಕೆನ್ಯಾದವರೆಗೂ ನಾವು ವಾಪಸ್ಸು ಬರುತ್ತೇವೋ ಇಲ್ಲವೋ ಎಂಬ ಅನುಮಾನ. ಆದ್ದರಿಂದ ಹಣ ಕಳೆದುಕೊಳ್ಳಲು ಇಷ್ಟವಿಲ್ಲವೆಂದು ಅನಿಸುತ್ತದೆ. ನಮಗೆ ಟಿಕೆಟ್ ಮಾಡಿರಲಿಲ್ಲ. ಕೆನ್ಯಾಗೆ ಮರಳಿ ಹೋಗಲು ವಿಮಾನ ಏರಿದೆವು. ತಲುಪುವ ಮುಂಚೆ ವಿಮಾನ ಒಂದು ಅರಣ್ಯದ ಮಧ್ಯೆ ಸಣ್ಣ ಜಾಗದಲ್ಲಿ ಇಳಿಯುತ್ತದೆ. ಕಾರಣವೇನೆಂದರೆ ಉಗ್ರಗಾಮಿಗಳು ಬಹಳ ಜನ ಇರುವುದರಿಂದ ಆ ಜಾಗದಲ್ಲಿ ಮತ್ತೊಮ್ಮೆ ತಪಾಸಣೆ ಮಾಡುತ್ತಾರೆ. ನಮ್ಮ ವಿಮಾನ ಇಳಿಯುವ ಸಮಯದಲ್ಲಿ ನಾನು ಬಾಬಾರವರ ಪುಸ್ತಕವನ್ನು ಓದುತ್ತಿದ್ದೆ. ಅದರಲ್ಲಿ ನನ್ನನ್ನು ಉದ್ದೇಶಿಸಿ ಹೇಳುವಂತೆ ವಿಷಯ ಕಂಡುಬಂತು. ನೀವು ಬಾಬಾರವರ ಶರಣದಲ್ಲಿದ್ದರೆ, ಅವರನ್ನು ನಂಬಿ ದೃಢವಾದ ವಿಶ್ವಾಸದೊಂದಿಗೆ ಜೀವನದಲ್ಲಿ ಮುಂದೆ ಹೋಗುತ್ತಿದ್ದರೆ, ಅವರು ಯಾವ ಸಮಯದಲ್ಲಿ ಹೇಗೆ ನಿಮ್ಮನ್ನು ಬಂದು ಕಾಪಾಡುತ್ತಾರೋ, ರಕ್ಷಣೆ ಮಾಡುತ್ತಾರೋ ಅವರಿಗೇ ತಿಳಿದಿರುತ್ತದೆ ಎನ್ನುವ ಕೊನೆಯ ಸಾಲನ್ನು ನಾನು ಓದಿ ಮುಗಿಸಿದ್ದೆ. ಆ ಕ್ಷಣದಲ್ಲಿ ವಿಮಾನ ತಾಂತ್ರಿಕ ದೋಷ ಉಂಟಾಗಿ ಅಪಘಾತವಾಗುವ ಸಂಭವವಿತ್ತು. ಆದರೆ ಬಾಬಾರವರು ರಕ್ಷಿಸಿದರು ಅಂದುಕೊಳ್ಳುತ್ತೇನೆ ನಾನು. ವಿಮಾನದಲ್ಲಿ ನಾವು ಏಳು ಜನ ಸ್ನೇಹಿತರಿದ್ದೆವು. ಅಲ್ಲದೆ ಬೇರೆ ಪ್ರಯಾಣಿಕರೂ ಇದ್ದರು. ವಿಮಾನ ದುರಸ್ತಿ ಆಗಬೇಕಿದ್ದ ಕಾರಣದಿಂದ ಮತ್ತೆ ಹೊರಡುವುದು ತಡವಾಗುತ್ತದೆ ಎಂದು ತಿಳಿಯಿತು. ಅಷ್ಟರಲ್ಲಿ ನಾವು ತಪಾಸಣೆ ಮುಗಿಸೋಣ ಎಂದು ಅಂದುಕೊಂಡೆವು. ಅದೇ ಸಮಯದಲ್ಲಿ ಬೇರೊಂದು ವಿಮಾನ ಬಂದು ಇಳಿಯಿತು. ಅದರಲ್ಲಿ ಪೈಲಟ್ ಇಳಿದು ನೇರವಾಗಿ ನನ್ನ ಕಡೆ ಬಂದು ಹೇಳಿದ, ನೀವು ಹೋಗಬೇಕಾಗಿರುವ ವಿಮಾನ ಹತ್ತಬೇಡಿ, ನನ್ನ ಹಿಂದೆ ಬನ್ನಿ ಎಂದು ಹೇಳುತ್ತಾ ನಮ್ಮ ಮುಂದೆ ಮುಂದೆ ಹೋದ. ಅವರ ಮಾತು ಕೇಳಿ ವಿಚಿತ್ರ ಎಂದು ಅನ್ನಿಸಿತು. ನನ್ನೊಂದಿಗೆ ಇದ್ದ ಸ್ನೇಹಿತರಿಗೆ ಆಶ್ಚರ್ಯವಾಯಿತು. ನನ್ನನ್ನು ಅವರುಗಳು ಪ್ರಶ್ನಿಸಿದರು, ಅವರು ಯಾರು, ನಿಮಗೆ ಪರಿಚಿತರೇ ಎಂದು ಕೇಳಿದರು. ಇಲ್ಲ, ಆ ವಿಮಾನದಲ್ಲಿ ಹೋಗಬೇಡಿ, ನನ್ನ ಜೊತೆ ಬನ್ನಿ ಎಂದು ಕರೆಯುತ್ತಿದ್ದಾರೆ, ನನಗೂ ಹೊಸ ಪರಿಚಯವೇ ಎಂದು ಹೇಳಿದೆ. ಉಗ್ರಗಾಮಿಗಳ ಕಾಟ ಈ ಪ್ರದೇಶದಲ್ಲಿ ಹೆಚ್ಚಾಗಿ ಇರುವುದರಿಂದ ಯಾರನ್ನು ಹೇಗೆ ನಂಬುವುದು ಎಂದು ಸುಮ್ಮನಾದೆವು. ನಾವು ಏರ್ಪೋರ್ಟ್ ಅಂಗಳದಲ್ಲಿ ಇದ್ದುದರಿಂದ ಸಮಾಧಾನ. ನಾವು ತಪಾಸಣೆ ಮಾಡಲಿರುವ ಕಡೆ ಹೆಜ್ಜೆ ಹಾಕಿದೆವು. ನಾನು ಕೆನ್ಯಾ ಕ್ಯಾನ್ಸರ್ ಸೊಸೈಟಿಯಲ್ಲಿ ಮೂರು ಗಂಟೆಗೆ ಉಪನ್ಯಾಸವನ್ನು ನೀಡಬೇಕಾಗಿತ್ತು. ಆದರೆ ನನ್ನ ಸರದಿ ಆರು ಗಂಟೆಗೆ ಬದಲಾಗಿತ್ತು. ಇದರಿಂದ ಬೇಸರ ಪಟ್ಟುಕೊಂಡಿದ್ದೆ. ಆದರೆ ವಿಮಾನ ದುರಸ್ತಿಯಾಗಬೇಕಾದ್ದರಿಂದ ತಲುಪುವುದು ತಡವಾಗುತ್ತದೆ. ಆರು ಗಂಟೆಗೆ ಬದಲಾಗಿದ್ದು ವರವಾಗಿ ಕಂಡಿತು. ಬಾಬಾನ ಅನುಗ್ರಹ ಎಂದು ನನ್ನ ಮನಸ್ಸು ಹೇಳಿತು. ಇದರೊಂದಿಗೆ ನನಗೆ ಅನುಮಾನವೂ ಕಾಡಿತು, ಆರು ಗಂಟೆ ಒಳಗೆ ತಲುಪಲು ಸಾಧ್ಯವೇ ಎಂದು. ಇದರಿಂದ ಸಹಜವಾಗಿ ನಾನು ಆತಂಕಕ್ಕೆ ಒಳಪಟ್ಟೆ. ನಂತರ ಪೈಲಟ್ ಹೇಳಿದ್ದು ನೆನಪಾಯಿತು. ಲಗೇಜ್ ತೆಗೆದುಕೊಂಡು ಹೋಗುತ್ತಿದ್ದ ಪೋರ್ಟರನ್ನು ಕರೆದು ಹೇಳಿದೆ. ದೂರದಲ್ಲಿದ್ದ ಪೈಲಟ್ ಕಡೆಗೆ ಬೆರಳು ಮಾಡಿ ತೋರಿಸುತ್ತಾ, ಅವನು ನನ್ನ ಸ್ನೇಹಿತ, ಅವನಿಗೆ ಹೇಳು ನಾನು ಕರೆಯುತ್ತಿದ್ದೇನೆ ಎಂದು ಹೇಳು. ಅದಕ್ಕೆ ಅವನು ಅವರ ಹೆಸರೇನು ಎಂದು ಪ್ರಶ್ನಿಸಿದ. ಗೊತ್ತಿಲ್ಲ, ಒಟ್ಟಿನಲ್ಲಿ ಅವನಿಗೂ ನನ್ನ ಕಾಣಬೇಕಾಗಿದೆ, ಹೋಗಿ ಕರಿ ಅಂತ ಹೇಳಿದೆ. ಪರಿಪೂರ್ಣವಾಗಿ ವಿವರಿಸಿ ಹೇಳುವ ತಾಳ್ಮೆ ನನ್ನಲ್ಲಿ ಇರಲಿಲ್ಲ. ಅವನಿಗೆ ಆ ಕ್ಷಣ ಅನಿಸಿರ್ಬೋದು, ಹೆಸರೇ ಗೊತ್ತಿಲ್ಲ ಅಂದಮೇಲೆ ಸ್ನೇಹಿತ ಆಗಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ. ಆದರೂ ಕೂಡ ನಾನು ಹೇಳಿರುವ ವಿಚಾರವನ್ನು ಆತನಿಗೆ ಹೋಗಿ ಹೇಳ್ದ. ಪೈಲಟ್ ತಕ್ಷಣವೇ ನಾನು ಇರುವ ಕಡೆಗೆ ಬಂದು ಹೇಳ್ದ, ನಾನು ಹೇಳಿದೆ ಅಲ್ವಾ ನನ್ನ ಜೊತೆ ಬಾ ಎಂದು, ಏಕೆ ಬರಲಿಲ್ಲ ಎಂದು ಪ್ರಶ್ನಿಸಿದ. ಅದಕ್ಕೆ ನಾನು ಟಿಕೆಟ್ ಇಲ್ಲದೆ ಒಳಗೆ ಹೇಗೆ ಬರಲಿ ಎಂದು ಕೇಳಿದೆ. ನಾವು ಇದ್ದ ಏರ್ಪೋರ್ಟ್ನಲ್ಲಿ ಬರೀ ತಪಾಸಣೆ ಮಾಡುವ ಕೌಂಟರ್ ಮಾತ್ರ ಇತ್ತು, ಕೌಂಟರ್ ಇರಲಿಲ್ಲ. ತಕ್ಷಣ ಎಚ್ಚೆತ್ತು ಅವನು ಕೆನ್ಯಾ ಏರ್ಪೋರ್ಟಿಗೆ ಫೋನ್ ಮಾಡಲು ಮುಂದಾದ. ನಾನು ನಮ್ಮೊಂದಿಗೆ ಇದ್ದ ನನ್ನ ಸ್ನೇಹಿತರಿಗೂ ಸೇರಿ ಮಾಡಲು ಹೇಳಿದೆ. ಅದರಂತೆ ಅವನು ಟಿಕೆಟ್ ಬ್ಲಾಕ್ ಮಾಡಲು ಹೇಳಿದ. ಇದಾದ ಮೇಲೆ ವಿಮಾನದ ಬಳಿ ಬನ್ನಿ ಎಂದು ಹೇಳಿ ಮುಂದೆ ಹೋದ. ನನ್ನೊಂದಿಗೆ ಇದ್ದ ಸ್ನೇಹಿತರಿಗೆ ಸಂಶಯ ಬಗೆಹರಿದಿರಲಿಲ್ಲ. ಹಣ ಪಡೆಯದೆ ಇಷ್ಟು ಜನಕ್ಕೆ ಟಿಕೆಟ್ ಯಾರು ಮಾಡುತ್ತಾರೆಂದು ಅನುಮಾನ ಕಾಡಿತು. ಟಿಕೆಟ್ ಇಲ್ಲದೆ ವಿಮಾನ ಹತ್ತುವುದು ಹೇಗೆ ಎಂದು ಅನಿಸಿತು. ಮತ್ತೆ ತೊಳಲಾಟ ಶುರು ಆಯಿತು. ಅಷ್ಟರಲ್ಲಿ ವಿಮಾನ ಹೊರಡಲಿರುವ ಸೂಚನೆ ಕೊಟ್ಟಿತು. ಇಂಜಿನ್ ಕೂಡ ಸ್ಟಾರ್ಟ್ ಆಗಿದ್ದು ನಮಗೆ ಗೊತ್ತಾಯಿತು. ನಾವು ವಿಮಾನ ಹತ್ತುವುದು ಅನುಮಾನ ಎಂದು ಅನ್ನಿಸತೊಡಗಿತು. ಆದರೆ ಪೈಲಟ್ ಆನ್ ಮಾಡಿದ ಇಂಜಿನ್ನ ಹಾಗೆ ಬಿಟ್ಟು ಕೆಳಗೆ ಇಳಿದು ಬಂದ. ಅಲ್ಲಿಂದ ನೇರವಾಗಿ ನನ್ನ ಕಡೆ ಬಂದು ಹೇಳಿದ, ಏಕೆ ಇನ್ನೂ ಇಲ್ಲೇ ನಿಂತಿದ್ದೀರಾ ಎಂದು ಪ್ರಶ್ನಿಸಿದ. ಹೇಗೆ ವಿಮಾನ ಹತ್ತುವುದು, ಟಿಕೆಟ್ ಇಲ್ಲದೆ ಒಳಗೆ ಹತ್ತಲು ಅಧಿಕಾರಿ ಬಿಡುವುದಿಲ್ಲ ಎಂದು ಹೇಳಿದೆ. ಹ್ಞೂ ಸರಿ ಬನ್ನಿ ಎಂದು ಹೇಳಿ ನಮ್ಮನ್ನು ಕರೆದುಕೊಂಡು ಹೊರಟ. ಟಿಕೆಟ್ ಚೆಕ್ ಮಾಡುವ ಅಧಿಕಾರಿಯೊಡನೆ ಇವರೆಲ್ಲ ನನ್ನ ಕಡೆಯವರು, ಒಳಗೆ ಬಿಡಿ ಎಂದು ಹೇಳಿದ. ನಾವು ನಿಶ್ಚಿಂತೆಯಿಂದ ವಿಮಾನ ಏರಿದೆವು. ನನ್ನ ಸ್ನೇಹಿತರಿಗೆ ಸಂಶಯ ಕಾಡುತ್ತಿತ್ತು. ಪರಿಚಯ ಇಲ್ಲದೆ ಇಷ್ಟೆಲ್ಲ ಕಾಳಜಿ ವಹಿಸಲು ಸಾಧ್ಯವೇ? ಅದೂ ಕೂಡ ಗುರುತು ಪರಿಚಯ ಇಲ್ಲದ ಜಾಗದಲ್ಲಿ ಇಷ್ಟೆಲ್ಲ ಒಂದು ಅಪರಿಚಿತ ವ್ಯಕ್ತಿ ಕಾಳಜಿ ವಹಿಸಲು ಹೇಗೆ ಸಾಧ್ಯ ಎಂದು. ಅದಕ್ಕೆ ನಾನು ಹೇಳಿದೆ, ಖಂಡಿತ ನನಗೂ ಕೂಡ ಏನೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ಬಾಬಾ ಅನುಭವ ಎಂಥ ವಿಸ್ಮಯ ತರುತ್ತದೆ ಎಂದು ಅನುಭವ ಪಡೆದವರಿಗೆ ಮಾತ್ರ ಗೊತ್ತು. ನಾವು ನಂಬಿಕೆ ಇಟ್ಟು ಪ್ರಾರ್ಥಿಸಿದರೆ ಖಂಡಿತ ಅವರು ಸಹಾಯ ಮಾಡೇ ಮಾಡ್ತಾರೆ. ಜೀವನದಲ್ಲಿ ನಾವು ಕಂಡುಕೊಳ್ಳುವ ಸಿಹಿ ನೆನಪುಗಳು ಅವರಿಗೆ ಶರಣಾಗತಿ. ಅಂದರೆ ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ಶರಣಾಗತಿಯಾದವರಿಗೆ ನಿರಾಸೆ ಎನ್ನುವುದು ಖಂಡಿತ ಇಲ್ಲ. ನಾವು ಮೊದಲು ಹತ್ತಿದ ವಿಮಾನದಲ್ಲಿ ನಾನು ಓದುತ್ತಿದ್ದ ಪುಸ್ತಕದಲ್ಲಿ ಕಂಡ ವಾಕ್ಯ ನೆನಪಾಯಿತು. ಅದೇ ಆ ಕ್ಷಣದಲ್ಲಿ ಸತ್ಯವೂ ಕೂಡ ಆಯಿತು. ಅವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಪ್ರಾಮಾಣಿಕ ಪ್ರಯತ್ನದೊಂದಿಗೆ ನಾವು ಮುಂದೆ ಸಾಗಿದರೆ ಅವರು ಬಂದು ಏನು ಮಾಡಬೇಕಾದ ಕಾರ್ಯವನ್ನು ಹೇಗೆ ಮಾಡಬೇಕೆಂದು ಅವರೇ ಮಾಡಿ ಹೋಗುತ್ತಾರೆ.
ಹೇಗೆ ಏನು ಎಲ್ಲದರ ಅರಿವು ನಮಗೆ ಆಗದೇ ಇರಬಹುದು, ಆದರೆ ಶರಣಾಗತಿಯ ಭಾವ ಎಲ್ಲದರ ಅನುಭವ ಮಾಡಿಸುತ್ತದೆ ಎಂದು ಈ ಅನುಭವ ಎಲ್ಲರೊಡನೆ ಹಂಚಿಕೊಂಡಿದ್ದೇನೆ, ಹಂಚಿಕೊಳ್ಳುತ್ತಲೂ ಇದ್ದೇನೆ. ಬಾಬಾರವರನ್ನು ನಂಬಿ ತಮ್ಮ ಕಷ್ಟಗಳನ್ನು ಬಗೆಹರಿಸಿಕೊಳ್ಳಲಿ ಎಂದು ಸದಾ ನನ್ನ ಜೊತೆ ಇದ್ದು ರಕ್ಷಿಸುವ ಆ ದೈವಕ್ಕೆ ನಾನು ಶರಣಾಗಿದ್ದೇನೆ. ನಾನು ಕೆನ್ಯಾ ಸೇರಿ ನಾನು ಭಾಷಣ ಮಾಡಲಿರುವ ಜಾಗಕ್ಕೆ ತಲುಪಿದಾಗ ಸರಿಯಾಗಿ ಆರು ಗಂಟೆ. ನನ್ನ ಹೆಸರು ಹಿಡಿದು ಕರೆಯುವುದಕ್ಕೂ ಮೊದಲು ನಾನು ಹೋಗುವುದಕ್ಕೂ ಅಲ್ಲಿ ಸರಿಯಾಯಿತು. ಕಾಂತದರ್ಶಕನಾದ ಆ ಸ್ವಾಮಿ ಬಾಬಾ ಎಲ್ಲವನ್ನ ಅರಿತು ಸರಿಯಾದ ರೀತಿಯಲ್ಲಿ ಮಾಡಬೇಕಾದ ಕಾರ್ಯವನ್ನು ಅಡೆತಡೆಗಳನ್ನು ದಾಟಿಸಿ ಮುನ್ನಡೆಸುತ್ತಾರೆ. ಸರ್ವಜ್ಞನಾದ ಆ ಗುರುವಿಗೆ, ಆ ಅರಿವಿಗೆ, ಆ ಸ್ವಾಮಿಗೆ ಆ ಮೂಲಕ ಕೃತಜ್ಞತೆಯನ್ನು ತಲುಪಿಸೋಣ. ಇದು ಒಂದು ಸತ್ಯ ಘಟನೆ. ಅವರು ವಿವರಿಸಿದ್ದನ್ನು ನಾನಿಲ್ಲಿ ಅದೇ ರೀತಿ ವಿವರಿಸಿದ್ದೀನಿ ಸ್ನೇಹಿತರೆ. ಹಾಗೆ ಡಿಸೆಂಬರ್ ತಿಂಗಳಲ್ಲೂ ಕೂಡ ಶಿರಡಿಯಲ್ಲಿ ಒಂದು ಅದ್ಭುತ ಪವಾಡ ಆಯಿತು. ನೀವೆಲ್ಲ ಅದನ್ನು ಟಿ ವಿಲಿ ನೋಡಿರ್ಬೋದು. ಒಂದು ಮಗುವಿಗೆ ಸಣ್ಣವನಿದ್ದಾಗಿನಿಂದನೂ ಒಂದು ಕಣ್ಣು ಸರಿಯಾಗಿ ಕಾಣ್ತಾ ಇರಲಿಲ್ಲ, ಇನ್ನೊಂದು ಕಣ್ಣು ಸ್ಪಷ್ಟವಾಗಿ ಅಂದರೆ ಅಸ್ಪಷ್ಟವಾಗಿ ಕಾಣ್ತಾ ಇತ್ತು. ಕನ್ನಡಕ ಕೂಡ ಕೊಡಿಸಿದ್ರು ಆ ಮಗುವಿಗೆ. ಆದರೂ ಕೂಡ ಅದರ ಸಹಾಯದಿಂದ ಹೇಗೋ ಅವನು ಸ್ವಲ್ಪ ಸ್ವಲ್ಪ ಓದ್ತಾ ಇದ್ದ. ಆದರೆ ಅಮ್ಮನ ಪ್ರಾರ್ಥನೆ ದೃಢವಾಗಿತ್ತು. ಬಾಬಾನಲ್ಲಿ ಬಾಬಾ ಏನಾದರೂ ಒಂದು ಚಮತ್ಕಾರ ಮಾಡೇ ಮಾಡ್ತಾರೆ, ನಂಬಿದ್ದೀನಿ, ನನ್ನ ಕೈ ಬಿಡೋದಿಲ್ಲ, ನನ್ನ ಮಗುವಿನ ಭವಿಷ್ಯವನ್ನು ರೂಪಿಸಿಕೊಡ್ತಾರೆ ಅನ್ನೋದು ಅವರ ಅಮ್ಮನ ದೃಢ ವಿಶ್ವಾಸ. ಹಾಗಾಗಿ ಪ್ರತಿ ಸಾರಿನೂ ಸಮಯ ಸಿಕ್ಕಾಗಲೆಲ್ಲ ಶಿರಡಿಗೆ ಮಗುವನ್ನು ಕರ್ಕೊಂಡು ಬರ್ತಿದ್ರು. ಆ ಬಾರಿ ಅವರ ಒಂದು ಪರೀಕ್ಷೆ ಅಂತ್ಯಗೊಂಡಿತ್ತು ಅಂತಲೇ ಅನಿಸುತ್ತೆ. ಆ ಸಮಯದಲ್ಲಿ ಮಗು ಮತ್ತು ತಾಯಿ ಇಬ್ಬರು ಬಾಬಾರವರ ದರ್ಶನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಆ ಮಗು ಬಾಬಾರವರನ್ನ ದಿಟ್ಟಿಸಿ ನೋಡುವ ಪ್ರಯತ್ನ ಮಾಡಿದೆ. ಆ ಸಮಯದಲ್ಲಿ ಬಾಬಾರವರ ಕಣ್ಣುಗಳಿದ್ದ ಒಂದು ತೇಜಸ್ಸು, ಅಂದರೆ ಒಂದು ಶಕ್ತಿ, ಬೆಳಕಿನ ಶಕ್ತಿ ಆ ಮಗುವಿನ ಕಣ್ಣನ್ನು ಹೊಕ್ಕಂತಾಯ್ತಂತೆ. ತಕ್ಷಣವೇ ಅವನಿಗೆ ಸ್ಪಷ್ಟವಾಗಿ ಕಣ್ಣು ಕಾಣಿಸ್ಲಿಕ್ಕೆ ಶುರುವಾಯಿತು. ಆ ಸಮಯದಲ್ಲಿ ಎರಡೂ ಕಣ್ಣು ಕನ್ನಡಕ ತೆಗೆದು ಕೂಡ ಅವನು ಕಣ್ಣುಜ್ಜಿ ನೋಡಿದಾನೆ, ಸುತ್ತಮುತ್ತ ಎಲ್ಲ ಕಾಣಿಸ್ಲಿಕ್ಕೆ ಶುರುವಾಗಿದೆ. ಅವನು ಜೋರಾಗಿ ಕೂಗಿ, ಅಮ್ಮ ನನಗೆ ಎರಡೂ ಕಣ್ಣು ಕಾಣಿಸ್ತಾ ಇದೆ, ನನಗೆ ಎರಡೂ ಕಣ್ಣು ಕಾಣಿಸ್ತಾ ಇದೆ ಅಂತೇಳಿ ದಿಗ್ಭ್ರಮೆಗೊಂಡಂಗೆ ಹೇಳ್ಕೊಳಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಅಲ್ಲಿದ್ದವರಿಗೂ ಅವರ ಅಮ್ಮನಿಗೂ ಆಶ್ಚರ್ಯ. ಅಮ್ಮನಿಗಂತೂ ಕಣ್ಣು ತುಂಬಿ ಬಂದು ಬಿಲ ಬಿಲ ಒದ್ದಾಡ್ತಾರೆ ಅಂತಾರಲ್ಲ, ಆ ರೀತಿ ಹತ್ತು ಕರೆದು ಬಿಟ್ರಂತೆ. ಬಾಬಾ ನನ್ನ ಕೈ ಬಿಡಲಿಲ್ಲ, ಕೊನೆಗೂ ನನ್ನ ಆಸೆ ಈಡೇರಿಸಿದ್ರು, ಕೊನೆಗೂ ನಂಬಿದವರನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಆ ವಿಚಾರ ಒಂದು ಪವಾಡದ ರೀತಿಯಲ್ಲಿ ಟಿ ವಿಲೆಲ್ಲ ತೋರಿಸಿದ್ರು ಸ್ನೇಹಿತರೆ. ನೀವು ಕೂಡ ಕೆಲವರು ಆ ವಿಚಾರವನ್ನು ನೋಡಿರ್ಬೋದು. ಅಂದರೆ ನಂಬಿಕೆ, ನಮ್ಮ ಒಂದು ದೃಢವಾದ ನಂಬಿಕೆ ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೆ. ಎಷ್ಟೇ ವೈಜ್ಞಾನಿಕವಾಗಿ ನಾವು ಮುಂದುವರೆದಿದ್ದೀವಿ ಅಂದ್ರೂ ನಮ್ಮಲ್ಲಿರುವ ಜ್ಞಾನ, ನಮ್ಮಲ್ಲಿರುವ ಶಕ್ತಿ ಅದು ಭಗವಂತನದ್ದೇ. ಯಾಕಂದರೆ ಅವರ ಅಂಶ ನಾವಾಗಿದ್ದೀವಿ ಅಂದರೆ ಅವರ ಶಕ್ತಿ ನಮ್ಮಲ್ಲಿದೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಒಂದು ಸಮರ್ಪಣಾ ಭಾವದ ರೀತಿಯಲ್ಲಿ ನಾವು ಅದನ್ನು ವಿನಿಯೋಗಿಸಿದರೆ, ಒಂದು ಜ್ಞಾನವನ್ನು ಅರ್ಥಕೊಂಡ್ರೆ, ಒಂದು ಆಧ್ಯಾತ್ಮಿಕ ಒಂದು ಪಯಣದಲ್ಲಿ ನಾವು ಮುಂದೆ ಸಾಗಿದರೆ, ಆ ಪಯಣ ಏನಿದೆಯಲ್ಲ, ಆಧ್ಯಾತ್ಮಿಕತೆಯ ಪಯಣವೇ ಭಗವಂತನೆಡೆಗೆ ಹೋಗೋ ದಾರಿ ಅದು, ಸ್ಪಷ್ಟವಾದ ದಾರಿ ಅದು. ಅದರಲ್ಲಿ ನಾವು ಒಂದು ಸಾರಿ ಮುಳುಗಿದರೆ ಗಂಗೆಯಲ್ಲಿ ಮುಳುಗಿದಂಥ ಅಂದರೆ ಅನುಭವ ನಮಗೆ ಸಿಗುತ್ತೆ, ಪಾಪಗಳೆಲ್ಲವೂ ನಮ್ಮಿಂದ ದೂರವಾಗ್ತವೆ. ಹಾಗೆ ನಾವು ಆ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಸಾಗಿ ಆ ಗುರುವನ್ನು, ನಾವು ನಂಬಿದ ದೈವ ಶಕ್ತಿಗಳನ್ನು ನೇರವಾಗಿ ಕಾಣಬಹುದು. ಅದೇ ಮಾರ್ಗ ಅದು, ನಮ್ಮನ್ನು ಮತ್ತು ಭಗವಂತನನ್ನು ಕನೆಕ್ಟ್ ಮಾಡುವ ಒಂದು ದಾರಿ ಆಧ್ಯಾತ್ಮಿಕ ದಾರಿಯಾಗಿದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಗುರುವಿನಲ್ಲಿ ನೀವು ದೃಢವಾದ ವಿಶ್ವಾಸ ಬಿಟ್ಟು ಶರಣಾಗಿದ್ದೀರಾ, ಎಷ್ಟೋ ಪವಾಡಗಳನ್ನು, ಚಮತ್ಕಾರಗಳನ್ನು ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿದಿರ.
ಇಲ್ಲಿ ಭಗವಂತ ನಮ್ಮ ದೇಹದಲ್ಲೇ ಎಲ್ಲ ರೀತಿಯ ಶಕ್ತಿಯನ್ನು ಇಟ್ಟಿದ್ದಾರೆ ಮನಸ್ಸಲ್ಲಿ. ಆದರೂ ಕೂಡ ಅನೇಕ ರೀತಿಯ ರೋಗ ಸಮಸ್ಯೆಗಳಿಗೆ ನಾವು ಬಲಿಯಾಗಿ ನಮ್ಮನ್ನು ನಾವು ಕಳ್ಕೊಳ್ತಾ ಇದ್ದೀವಿ ಎಲ್ಲೋ ಒಂದು ರೀತಿಯಲ್ಲಿ ಚಿಂತೆಯಿಂದ. ಅಂದರೆ ಅದು ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ಮೇಲೆ ನಮಗೆ ಒಂದು ವಿಶ್ವಾಸ, ಒಂದು ಪ್ರೀತಿ, ಒಂದು ಗೌರವ ಕಡಿಮೆ ಆಗಿದ್ದರಿಂದ. ಕೆಲವೊಂದು ಸಾರಿ ನಮ್ಮ ಮೇಲೆ ಈ ಎಲ್ಲ ರೀತಿಯ ಭಾವನೆಗಳು ಕಡಿಮೆ ಆದಾಗ ಭಗವಂತನ ಮೇಲೆ ನಂಬಿಕೆ ಇಡಲಿಕ್ಕೆ ಹೇಗೆ ಸಾಧ್ಯ ಅಲ್ವಾ? ಜ್ಞಾನದ ಕಡೆ ಹೋಗ್ಲಿಕ್ಕೆ ಹೇಗೆ ಸಾಧ್ಯ? ನಾವು ಯಾವಾಗ ನಮ್ಮನ್ನು ಅರ್ಥ ಮಾಡ್ಕೊಳ್ತೀವೋ, ನಮ್ಮನ್ನು ಪ್ರೀತಿಸ್ತೀವೋ, ನಮ್ಮನ್ನು ಗೌರವಿಸ್ತೀವೋ, ಆಗ ನಮ್ಮ ಎದುರಿಗಿರೋ ಎಲ್ಲರನ್ನೂ ಗೌರವಿಸ್ತೀವಿ. ಆಗ ಇದ್ದಕ್ಕಿದ್ದ ಹಾಗೆ ನಮ್ಮಲ್ಲಿರುವ ಒಂದು ಅಹಂ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು ತಾನಾಗೇ ಹಿಂದೆ ಸರಿಯುತ್ತೆ. ಒಳ್ಳೆಯತನ, ಒಳ್ಳೆಯ ಗುಣ, ಯಾರಿಗೂ ಕೂಡ ಕೆಟ್ಟದನ್ನು ಬಯಸದೇ ಇರೋದು ಎಲ್ಲವೂ ನಮಗೆ ಒಂದು ನಿಜವಾದ ಸತ್ಯ, ವಾಸ್ತವ ಸತ್ಯದ ಮೂಲಕ ಅರ್ಥ ಆಗತ್ತೆ. ಇಲ್ಲಿ ಏನೂ ಇಲ್ಲ ನನ್ನದನ್ನೋದು, ಎಲ್ಲವೂ ಭಗವಂತನ ಕೊಟ್ಟದ್ದೇ. ಹಾಗಾಗಿ ನಾವು ಅವರಿಗೆ ಶರಣಾದರೆ ನಮ್ಮ ಜೀವನದಲ್ಲಿ ನಮಗೆ ಶಾಂತಿ, ನೆಮ್ಮದಿ, ಉತ್ತಮ ಜೀವನ, ಉತ್ತಮ ಭವಿಷ್ಯ, ಉತ್ತಮ ಆರೋಗ್ಯ ಎಲ್ಲವೂ ತನ್ನಿಂದ ತಾನೇ ನಮ್ಮೊಳಗೆ ಬರಲಿಕ್ಕೆ, ಅಂದರೆ ನಮ್ಮ ಹತ್ರ ಬರಲಿಕ್ಕೆ ಬಯಸುತ್ತೆ. ಯಾಕಂದರೆ ಭಗವಂತ ಗುರು ಎಲ್ಲಿ ನಮ್ಮ ಜೊತೆ ಇರ್ತಾರೋ ಅಲ್ಲಿ ಏನಾದರೂ ಕೆಟ್ಟದಾಗಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಿ. ನಮ್ಮ ಆತ್ಮದಲ್ಲೇ ಗುರುವಿನ ವಾಸವನ್ನು ಇಟ್ಟಿದ್ದೀವಿ, ನಮ್ಮ ಹೃದಯದಲ್ಲಿ ಅವರ ಸ್ಮರಣೆ ನಿರಂತರವಾಗಿದೆ ಅಂದರೆ ನಮ್ಮನ್ನು ಯಾರಾದರೂ ಕೆಟ್ಟದಕ್ಕೆ ತಗೊಂಡೋಗಕ್ಕೆ ಸಾಧ್ಯನಾ? ಇಲ್ಲ ಕೆಟ್ಟದ್ದು ಮಾಡಲಿಕ್ಕೆ ಸಾಧ್ಯನಾ? ನಮ್ಮಿಂದ ಏನಾದರೂ ಕೆಟ್ಟದ್ದು ಆಗಲಿಕ್ಕೆ ಸಾಧ್ಯನಾ? ಯೋಚಿಸಬೇಕಾಗಿರುವ ಸರದಿ ನಮ್ಮದೇ ಆಗಿದೆ ಅಲ್ವಾ? ಅಂದರೆ ಈ ಆತ್ಮವಿಶ್ವಾಸವನ್ನು ನಾವು ಇಟ್ಕೊಳ್ಬೇಕು. ಯಾರೋ ನಮ್ಮ ಬಗ್ಗೆ ಹಾಗೆ ಸಾಧಿಸ್ತಾ ಇದ್ದಾರೆ, ಶತ್ರುತ್ವ ಸಾಧಿಸ್ತಾ ಇದ್ದಾರೆ, ಇನ್ನೇನೇನೋ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ನಾವು ಅವುಗಳ ಬಗ್ಗೆ ವಿಚಾರ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಆ ದೈವಶಕ್ತಿ, ಆ ಗುರುಶಕ್ತಿ, ಆ ಅರಿವಿನ ಶಕ್ತಿ, ಆ ಜ್ಞಾನದ ಶಕ್ತಿ ನಮ್ಮ ಜೊತೆಗಿದೆ ಅಲ್ವಾ? ಆ ಶಕ್ತಿ ಅಂದ್ರೇ ಒಂದು ಅವರ ಪರಿಶುದ್ಧತೆ ಆಗೋದು ಅನ್ನೋದು ನಮ್ಮ ಸುತ್ತ ಒಂದು ಪ್ರಭಾಮಂಡಲ ಜಾಗೃತವಾಗಿರುತ್ತೆ ಈ ರೀತಿ ಒಂದು ಶಕ್ತಿಗಳದ್ದು. ಹಾಗಾಗಿ ನಾವಿಲ್ಲಿ ನಮ್ಮ ಬಗ್ಗೆ ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ದುರ್ಬಲತೆಯಿಂದ ಯೋಚಿಸೋದೇ ಬೇಡ. ನಮ್ಮ ಜೊತೆ ಬಾಬಾ ಇದ್ದಾರೆ, ನಮ್ಮ ಸುತ್ತ ಅವರ ರಕ್ಷಣೆ ಇದೆ, ಅವರ ರಕ್ಷಣೆ ಅವರ ಇದೆ ಅಂದರೆ ನಮ್ಮನ್ನು ಯಾರಾದರೂ ಮುಟ್ಲಿಕ್ಕೆ ಸಾಧ್ಯನಾ? ನಮ್ಗೆ ಏನಾದರೂ ಕೆಟ್ಟದನ್ನು ಮಾಡಲಿಕ್ಕೆ ಸಾಧ್ಯ ನಾ ಅಂತೇಳಿ ಯೋಚಿಸಬೇಕು. ಹಾಗೆ ಹಿಂದೆ ನಾವು ತಿಳಿದೋ ತಿಳಿಯದೇನೋ ಏನಾದರೂ ಮಾಡಿದ್ದೀವಿ ಅಂದರೆ ಅದನ್ನು ಕಳ್ಕೊಳ್ಳೋಕ್ಕೆ ಈ ರೀತಿ ಕಷ್ಟ, ದುಃಖ, ಸಮಸ್ಯೆಗಳು ಬಂದಿದ್ದಾವೆ, ಅವುಗಳನ್ನು ಕಳ್ಕೊಂಡು ಬಿಡೋಣ. ಹೇಗೆ ಅಂದರೆ ದೇಹಕ್ಕೆ ಒಂದು ಕಾಯಿಲೆ ಬಂದಿದೆ ಅಂದರೆ ಆ ಕಾಯಿಲೆಯನ್ನು ವಾಸಿ ಮಾಡ್ಕೊಳ್ಬೇಕು ಅಂತೇಳಿ ಎಷ್ಟು ಪ್ರಯತ್ನ ಪಡ್ತೀವಲ್ವ ನಾವು, ಅದೇ ತರಹ ನಮ್ಮ ಮನಸ್ಸಲ್ಲಿ ನಮಗೊಂದು ವಿಶ್ವಾಸ, ಆತ್ಮವಿಶ್ವಾಸ, ಹಾಗೆ ಒಳ್ಳೆತನ, ಒಳ್ಳೆಯ ಗುಣ, ಯಾರಿಗೂ ಕೂಡ ಕೆಟ್ಟದನ್ನು ಬಯಸದೇ ಇರೋದು, ಕೆಟ್ಟದನ್ನು ಮಾಡದೇ ಇರೋ ಸ್ವಭಾವ, ಒಂದು ದ್ವೇಷ ಸಾಧಿಸದೇ ಇರೋದು, ಶತ್ರುತ್ವ ಸಾಧಿಸದೇ ಇರೋದು, ಇವೆಲ್ಲವೂ ಏನು ಮಾಡ್ತವೆ ಅಂದರೆ ನಮ್ಮ ಮನಸ್ಸನ್ನು ಹೀಲ್ ಮಾಡ್ತವೆ. ಅಂದರೆ ನಮ್ಮ ಮನಸ್ಸನ್ನು ಶುದ್ಧೀಕರಣಗೊಳಿಸ್ತವೆ. ಅಂದರೆ ನಮ್ಮ ಮನಸ್ಸಿಗೆ ಯಾವುದೇ ರೀತಿ ರೋಗ, ನಮ್ಮ ದೇಹಕ್ಕೆ ಯಾವುದೇ ರೀತಿ ರೋಗಗಳು, ಕಾಯಿಲೆಗಳು ಮುತ್ತಿಗೆ ಹಾಕದಂತೆ ನಮ್ಮನ್ನು ರಕ್ಷಣೆ ಮಾಡ್ತವೆ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ಬಾಬಾ ಅವರ ಉಪದೇಶಗಳಲ್ಲಿ ಹೇಳಿರೋದು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಮಾಡು. ಈ ಹಂಬಲ ನಿನ್ನಲ್ಲಿದ್ದರೆ ನಾನು ಸದಾ ನಿನ್ನ ಜೊತೆಗಿರ್ತೀನಿ. ಅವರೇ ನಮ್ಮ ಜೊತೆಗಿದ್ದರೆ ಯಾರಾದರೂ ಯಾವುದಾದ್ರೂ ಕೆಟ್ಟದು ನಡೀಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಬೇಕಾಗಿರೋದು ನಾವೇ ಅಲ್ವಾ? ಹಾಗಾಗಿ ಯಾವುದಕ್ಕೂ ಹೆದರಬೇಡಿ. ಜೀವನದಲ್ಲಿ ಸಮಸ್ಯೆಗಳು ಬಂದೇ ಬರ್ತವೆ, ಏರಿಳಿತಗಳನ್ನು ನಾವು ಪ್ರತಿ ಕ್ಷಣ ಕಂಡೇ ಕಾಣ್ತೀವಿ. ಅವೆಲ್ಲದಕ್ಕೂ ಪರಿಹಾರ ನಾವೇ ಆಗಿದ್ದೀವಿ. ನಮ್ಮೊಳಗೆ ಇದೆ ಆ ಎಲ್ಲ ಒಂದು ವಿಚಾರಗಳನ್ನು, ಆ ಎಲ್ಲ ಸಮಸ್ಯೆಗಳನ್ನು ತಳ್ಳಿ ಹಾಕೋದು ಅಂದರೆ ಹಿಡಿತದಲ್ಲಿಡೋದು, ಇಲ್ಲ ಅವುಗಳನ್ನು ಬಗೆಹರಿಸ್ಕೊಳ್ಳೋದು, ಇಲ್ಲ ಅವುಗಳನ್ನು ನಾಶಪಡಿಸೋ ಶಕ್ತಿ ನಮ್ಮಲ್ಲೇ ಇದೆ. ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ನಾವು ಯೋಚಿಸ್ಬೇಕು. ಅವುಗಳನ್ನು ಎಷ್ಟು ಇಗ್ನೋರ್ ಮಾಡ್ತೀವೋ, ಅವುಗಳನ್ನು ದೂರ ಇಡ್ತೀವೋ ಅಷ್ಟೇ ನಾವು ಸುರಕ್ಷಿತವಾಗಿರ್ತೀವಲ್ವ. ಒಂದು ನಮ್ಮ ಮನೆ ಎದುರಿಗೆ ಒಂದು ವಿಷದ ಗಿಡ ಬೆಳೆದಿದ್ದೀವಿ ಅಂದರೆ ಆ ವಿಷದ ಗಿಡದಿಂದ ನಾವು ಎಷ್ಟು ದೂರ ಇರ್ತೀವೋ ಅಷ್ಟೇ ನಾವು ಸೇಫ್ ಆಗಿರ್ತೀವಿ. ಅದರ ಹತ್ತಿರ ಹೋದಷ್ಟು ಎಲ್ಲೋ ಒಂದು ರೀತಿಲಿ ನಮ್ಗೆ ಅದರ ಸುತ್ತಮುತ್ತ ಇರುವ ಒಂದು ವಿಷದ ಗಾಳಿ ತಗುಲಿ ನಾವು ಆ ವಿಷದ ಒಂದು ಪ್ರಭಾವಕ್ಕೆ ಒಳಗಾಗ್ತೀವಿ. ಹಾಗಾಗಿ ನಮ್ಮ ಮನೆಯಲ್ಲಾಗಿರ್ಬೋದು, ನಮ್ಮ ಎದುರಿಗಿರೋರು ಸಮಸ್ಯೆ ಕೊಡ್ತಾಯಿದ್ರು, ಗಂಡ ಹೆಂಡತಿ ಮಕ್ಕಳು ಯಾರಿಂದ ಸಮಸ್ಯೆ ಆಗ್ತಿದೆಯೋ ಅಂಥ ವಿಚಾರಗಳಿಗೆ ಅಂಟ್ಕೊಳ್ಳೋದು ಬೇಡ. ಅವುಗಳನ್ನು ಇಗ್ನೋರ್ ಮಾಡಬೇಕು. ನಮ್ಮ ಜೀವನದಲ್ಲಿ ನಾವು ಏನೊಂದು ಜ್ಞಾನವನ್ನು ಸಾಧಿಸಬೇಕಲ್ಲ ಗುರುವಿನ ಮೂಲಕ, ಆ ಜ್ಞಾನದೊಂದಿಗೆ ನಾವು ಮುಂದೆ ಹೋಗಬೇಕು. ಆ ಜ್ಞಾನ ಈ ದೇಹ ಅಳಿದ್ರೂ ಕೂಡ ಆ ಜ್ಞಾನ ಜನ್ಮ ಜನ್ಮಗಳವರೆಗೂ ನಮ್ಮನ್ನು ಮುಂದೆ ಕರ್ಕೊಂಡೋಗುತ್ತೆ. ಆತ್ಮ ಅದೇ ಉದ್ದೇಶವನ್ನು ಹೊಂದಿ ಮರುಜನ್ಮ ಪಡೆಯುತ್ತಂತೆ. ಅಲ್ಲಿ ನಮಗೆ ಏನಾದರೂ ಒಂದು ಅಂದರೆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಹಾಗೆ ನಮಗೆ ಒಳ್ಳೇದಾಗ್ತಾನೆ ಹೋಗುತ್ತೆ. ನಾವು ಮೋಕ್ಷವನ್ನು ಪಡ್ಕೊಳ್ಳೋಕ್ಕೂ ಕೂಡ ಕಾರಣವಾಗುತ್ತೆ. ಇಲ್ಲ ಅಂದರೆ ಮತ್ತೆ ಒಂದಲ್ಲ ಒಂದು ರೀತಿಯಲ್ಲಿ ಜನ್ಮವನ್ನು ಪಡೀತಾ ಆ ನೋವುಗಳನ್ನಾಗಿರ್ಬೋದು, ಆ ಕಷ್ಟಗಳನ್ನಾಗಿರ್ಬೋದು ಬಗೆಹರಿಸ್ಕೊಳ್ಳೇಬೇಕಾಗುತ್ತೆ. ಅಲ್ಲಿವರೆಗೂ ಕರ್ಮ ಅನ್ನೋದು ಬಿಡೋದಿಲ್ಲ. ಅದೇ ಈ ಜನ್ಮದಲ್ಲಿ ಗುರುವಿನ ಶರಣ ನಮಗೆ ಸಿಕ್ಕಿದೆ, ಅವರ ಪಾದಗಳಲ್ಲಿ ಶರಣಾಗಿದ್ದೀವಿ ಅಂದರೆ ಇದೇ ಜನ್ಮದಲ್ಲಿ ಆ ಕರ್ಮಗಳನ್ನು ನಮಗೆ ಕಳ್ಕೊಳ್ಳೋಕ್ಕೆ ಗುರುವು ಮಾರ್ಗದರ್ಶನ ಮಾಡ್ತಿದ್ದಾರೆ. ಅದೇ ಪ್ರಕಾರ ನಾವು ಆಧ್ಯಾತ್ಮಿಕತೆಯಲ್ಲಿ ನಮ್ಮನ್ನು ತೊಡಗಿಸ್ಕೊಂಡಿದ್ದರಿಂದ ನಮಗೆ ಯಾವುದೇ ರೀತಿ ಹಾನಿ ಉಂಟಾಗೋದಿಲ್ಲ. ಈ ಎಲ್ಲ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ನಾವು ಮುಂದೆ ಹೋದಾಗ ಆ ಗುರುವು ನಮಗೆ ಮಾರ್ಗದರ್ಶನ ಮಾಡ್ತಾರೆ, ರಕ್ಷಣೆ ನೀಡ್ತಾರೆ, ಜೊತೆಗಾರನಾಗಿ ನಾವು ಬೀಳದಂತೆ ನಮಗೆ ಸಹಾಯ ಕೂಡ ಮಾಡ್ತಾರೆ. ಹಾಗಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಈ ಎರಡೂ ಪವಾಡಗಳು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಈ ಸಮಯದಲ್ಲಿ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಶರಣಾಗಿದ್ದೀರಾ. ಈ ಬಾಬಾರವರ ಒಂದು ಶರಣಕ್ಕೆ ಬಂದ ಮೇಲೆ ನಿಮ್ಗೆ ಯಾವೆಲ್ಲ ಒಂದು ರೀತಿಲಿ ಈ ಆಧ್ಯಾತ್ಮಿಕತೆಯಲ್ಲಿ ಒಂದು ಸಂದೇಶಗಳು ಸಿಗ್ತಾ ಇದ್ದವು, ನೀವು ಅದಕ್ಕೆ ಕನೆಕ್ಟ್ ಆಗ್ತಾ ಇದ್ದೀರೋ, ಅದರಿಂದ ಕೆಲವು ತಿರುವುಗಳನ್ನು ತಗೊಳ್ತಾ ಇದ್ದೀರೋ, ಅದು ಯಾವುದೇ ರೀತಿ ಸಂದೇಶ ಆಗಿರ್ಬೋದು, ಒಟ್ಟಾರೆಯಾಗಿ ಅವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಪರಿವರ್ತನೆ ಆಗಿರೋದು ಒಮ್ಮೆ ನೆನಪು ಮಾಡ್ಕೊಳ್ಳಿ ಅಲ್ವಾ. ಅಲ್ಲಿಗೆ ಬಾಬಾ ನಿಮ್ಮ ಜೀವನದಲ್ಲಿ ಗುರುವಾಗಿ ಬಂದಿದ್ದಾರೆ ಅಂದರೆ ಗುರು ಇದ್ರೇ ಜೀವನದಲ್ಲಿ ನಾವು ಏನನ್ನಾದರೂ ಪಡ್ಕೊಳ್ಳೋಕ್ಕೆ ಸಾಧ್ಯ, ಗುರು ಇದ್ರೇ ಗುರಿಯನ್ನು ತಲುಪಲಿಕ್ಕೂ ಸಾಧ್ಯ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೆ ಈ ಎರಡೂ ಪವಾಡಗಳು ನಿಮಗೂ ಕೂಡ ಈ ರೀತಿಯ ಅನುಭವಗಳು ಎಷ್ಟೋ ಸಾರಿ ಆಗಿದ್ದಾವೆ. ಆ ಸಮಸ್ಯೆಯಿಂದ ನಾನು ಹೊರಗೆ ಬರೋಕ್ಕಾಗೋದೇ ಇಲ್ಲ, ನನ್ನ ಜೀವನದಲ್ಲಿ ಅದು ಅಸಂಭವ ಅಂದ್ಕೊಂಡಿದ್ದೆ, ಅದು ಸಾಧ್ಯ ಆಯಿತು. ಆ ಸಮಸ್ಯೆಯಿಂದ ಹೊರಗೆ ಬಂದೆ. ನನ್ನ ಜೀವನದಲ್ಲಿ ಆ ಕನಸು ನನಸಾಗತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಕನಸು ನನಸಾಯಿತು. ಹಾಗೆ ನಾನು ಸಿಕ್ಕಾಕೊಂಡಿರೋ ಆ ಒಂದು ಪರಿಸ್ಥಿತಿಯಿಂದ ನಾನು ಹೊರಗೆ ಬರೋದಿಲ್ಲ ಅಂದ್ಕೊಂಡಿದ್ದೆ, ಆದರೆ ಬಾಬಾರವರ ಪಾದಗಳಲ್ಲಿ ಶರಣಾದಮೇಲೆ ಆ ಪರಿಸ್ಥಿತಿಯಿಂದ ಹೊರಗೆ ಬಂದೆ. ಈಗ ಧೈರ್ಯವಾಗಿ ಜೀವನವನ್ನು ಎದುರಿಸ್ತಾ ಇದ್ದೀನಿ. ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂಥೇಳಿ ನನ್ನ ಒಂದು ಒಳ್ಳೆಯ ಉದ್ದೇಶಗಳನ್ನು ಯಾಕೆ ನಾನು ದುರ್ಬಲತೆಗೆ ಜಾರಿಸ್ಕೊಳ್ಳಿ, ಮುಂದೆ ಹೋಗ್ತಾನೇ ಇದ್ದೀನಿ, ಹೋಗ್ತಾನೇ ಇರ್ತೀನಿ ಅನ್ನೋ ರೀತಿಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಂಡಿದ್ದೀರಾ. ಈ ವಿಶ್ವಾಸವನ್ನು ಬಿಡಬೇಡಿ.
ಜೀವನದಲ್ಲಿ ಬೇರೊಬ್ಬರಿಗೂ ಬೇರೊಬ್ಬರು ವಿಚಾರಗಳಿಗೂ ತುಂಬ ಅಂಟುಕೊಳ್ಳೋದು ಕೂಡ ಎಲ್ಲೋ ಒಂದು ರೀತಿಲಿ ನಮ್ಮ ದುರ್ಬಲತೆಗೆ ಕಾರಣವಾಗುತ್ತೆ. ಹಾಗಾಗಿ ಕೆಲವು ಜನರನ್ನು ಇಗ್ನೋರ್ ಮಾಡಬೇಕು, ಕೆಲವು ವಿಚಾರಗಳನ್ನು ಇಗ್ನೋರ್ ಮಾಡಬೇಕು. ಹಿಂದೆ ಆಡ್ಕೊಳ್ತಾ ಇರೋರನ್ನಂತೂ ಇಗ್ನೋರ್ ಮಾಡಲೇಬೇಕು, ಮುಂದೆ ಹೋಗ್ತಾನೆ ಇರಬೇಕು. ಅವರೆಲ್ಲರೂ ನಮ್ಮನ್ನು ಎಲ್ಲೋ ಒಂದು ರೀತಿಲಿ ಪುಷ್ ಮಾಡ್ತಾಯಿದ್ದಾರೆ ನಮ್ಮ ಉದ್ದೇಶದ ಕಡೆ ಹೋಗಲಿಕ್ಕೆ, ನಮ್ಮನ್ನು ಬದಲಾಯಿಸಲಿಕ್ಕೆ, ಹಾಗೆ ನಾವೇನು ಅಂದ್ಕೊಂಡಿದ್ವೋ ಅದನ್ನು ಸಾಧನೆ ಮಾಡಲಿಕ್ಕೆ ಎಲ್ಲೋ ಒಂದು ರೀತಿಲಿ ಈ ರೀತಿಯ ಒಂದು ನೆಗೆಟಿವ್ ಜನರಾಗಿರ್ಬೋದು, ಥಾಟ್ಸ್ಗಳಾಗಿರ್ಬೋದು, ಅವರ ಚುಚ್ಚು ಮಾತುಗಳು, ನಿಂದನೆಯ ಮಾತುಗಳು, ಅಪಹಾಸ್ಯದ ಮಾತುಗಳು ಎಲ್ಲೋ ಒಂದು ರೀತಿಲಿ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾ ಇದ್ದಾವೆ ಅನ್ನೋ ರೀತಿಲಿ ನಾವು ಪಾಸಿಟಿವ್ ಆಗಿ ತಗೊಳ್ಬೇಕೇ ಹೊರತು ಯಾವತ್ತಿಗೂ ಅಂಥ ಜನರ ಮಾತಿಗೆ ದುರ್ಬಲತೆಗೆ ನಾವು ಕುಗ್ಗುವಂತೆ ಮಾಡ್ಕೊಳ್ಬಾರ್ದು. ಈ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ, ನೀವು ಗೆದ್ದೇ ಗೆಲ್ತೀರಾ. ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬಂದೇ ಬರ್ತೀರಾ. ನಿಮ್ಮ ಅನಾರೋಗ್ಯದ ಸಮಸ್ಯೆಯಿಂದ ಕೂಡ ನೀವು ಹೊರಗೆ ಬಂದೇ ಬರ್ತೀರಾ. ಗುರುವು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿಯಾಗಿದ್ದಾರೆ. ಅವರೇ ನಮ್ಮ ಜೊತೆಗಿದ್ದಾರೆ ಅಂದರೆ ನಾವು ಯಾವುದಕ್ಕೂ ಹೆದರೋದು ಬೇಡ. ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದುವರಿಸೋಣ. ಯಾರಿಗೂ ಕೆಟ್ಟದನ್ನು ಮಾಡೋದು ಬೇಡ, ಕೆಟ್ಟದನ್ನು ಬಯಸೋದು ಬೇಡ. ನಿಷ್ಠೆಯ ನಮ್ಮ ಪ್ರಾಮಾಣಿಕ ಪ್ರಯತ್ನ ನಮ್ಮನ್ನು ಗೆಲುವಿನ ದಡ ಸೇರಿಸಿಯೇ ತೀರುತ್ತದೆ. ಇದೇ ಜ್ಞಾನವನ್ನು ಕೊಡ್ತಾ ಇದ್ದಾರೆ ಬಾಬಾ. ಆ ಜ್ಞಾನದೊಂದಿಗೆ ಮುಂದುವರಿಯೋಣ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್ ಅಂತೇಳಿ ನಿರಂತರ ಸ್ಮರಣೆ ಮಾಡ್ತಾ ನಮ್ಮ ಜೀವನದಲ್ಲಿ ನಿಶ್ಚಿಂತೆಯಿಂದ ಮುಂದೆ ಸಾಗೋಣ. ನಮ್ಮ ಜೊತೆ ನಮ್ಮ ಗುರುವಿದ್ದಾರೆ ಅನ್ನುವ ನಂಬಿಕೆಯಿಂದ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.